ನಾನು ಸೌಮ್ಯ ಸತೀಶ್. ಗ್ಲೋಬಲ್ ಎಜುಕೇಷನಲ್ ಸ್ಕೂಲಿನ 8ನೇ ಅದ್ದೂರಿ ವಾರ್ಷಿಕೋತ್ಸವ ಗ್ಲೋಬಲ್ ಉತ್ಸವ. 35 ಮಕ್ಕಳಿಂದ ಇಂದು 325 ಮಕ್ಕಳಿಗೆ ತಲುಪಲು ಸೈನಿಕನ ಶಿಸ್ತು, ರೈತನ ಮನೋಭಾವ ಇರುವ ಅಧ್ಯಕ್ಷ ಪಿಎನ್ ನಾಗೇಶ್ ಅವರ ಶ್ರಮ. ವಿದ್ಯಾರ್ಥಿಗಳಲ್ಲಿ ಅಗಾಧವಾದ ಶಕ್ತಿ ಅಡಗಿದ್ದು, ಶಾಲಾ ವಾರ್ಷಿಕೋತ್ಸವ ಮಕ್ಕಳ ಪ್ರತಿಭೆ ಅನಾವರಣಕ್ಕೆ ಉತ್ತಮ ವೇದಿಕೆ. ಆದರೆ ಬಹಳಷ್ಟು ಮಂದಿ ವಿದ್ಯಾರ್ಥಿಗಳ ಜೀವನದಲ್ಲಿ ಬಡತನದಲ್ಲಿ ಹುಟ್ಟಿ ಇತಿಹಾಸವನ್ನು ಸೃಷ್ಟಿ ಮಾಡಿರ್ತಕ್ಕಂಥ ನಿರ್ದೇಶನಗಳಿವೆ. ಪ್ರೌಢಶಾಲೆಯ ನಿವೃತ್ತ ಉಪಾಧ್ಯಾಯರು ಹಾಗೂ ಸಾಹಿತಿಗಳಾದ ಆರ್ ಚೌರೆಡ್ಡಿ ರವರು ಗ್ಲೋಬಲ್ ಎಜುಕೇಷನಲ್ ಸ್ಕೂಲ್ ವಾರ್ಷಿಕೋತ್ಸವದಲ್ಲಿ ತಿಳಿಸಿದರು. ಗ್ಲೋಬಲ್ ಎಜುಕೇಷನಲ್ ಸ್ಕೂಲ್ನಲ್ಲಿ ಏರ್ಪಡಿಸಿದ್ದ 8ನೇ ವಾರ್ಷಿಕೋತ್ಸವ ಕಾರ್ಯಕ್ರಮವನ್ನು ಉದ್ಘಾಟನೆ ಮಾಡಿ ಮಾತನಾಡಿದರು. ಬಾಲ್ಯದಲ್ಲಿ ಮಕ್ಕಳ ಪ್ರತಿಭೆಗೆ ತಕ್ಕಂತೆ ಪ್ರೋತ್ಸಾಹ ನೀಡಿ ದೇಶದ ಉತ್ತಮ ಸಾಧಕರಾಗಿ ಬೆಳೆಯುವಂತೆ ಮಾಡಬೇಕು. ಇಂದಿನ ಮಕ್ಕಳಲ್ಲಿ ಭಾರತದ ಭವಿಷ್ಯ ಅಡಗಿದೆ ಎಂದರು. ಮಕ್ಕಳಲ್ಲಿ ಭಗವಂತನಿರುತ್ತಾನೆ. ಜಗತ್ತಿನ ಎಲ್ಲ ಮಕ್ಕಳ ಬುದ್ಧಿಶಕ್ತಿ ಸಮಾನರಾಗಿರುತ್ತದೆ. ಅವರಿಗೆ ಕ್ವಾಲಿಟಿ ಎಜುಕೇಷನ್ ನೀಡುವುದು ಮತ್ತು ಶಿಕ್ಷಕರು, ಪಾಲಕರು ಅವರ ಆಸಕ್ತಿಗೆ ಅನುಗುಣವಾಗಿ ಶಿಕ್ಷಣ ಒದಗಿಸಿ ಉತ್ತಮ ಪ್ರಜೆಯನ್ನಾಗಿಸಿ ಹಾಗೂ ಮಕ್ಕಳ ಸಾಮರ್ಥ್ಯಕ್ಕೆ ಅನುಗುಣವಾಗಿ ಅವರ ಸರ್ವತೋಮುಖ ಅಭಿವೃದ್ಧಿಗೆ ಪೂರಕವಾದ ವಾತಾವರಣ ಸೃಷ್ಟಿಸುವ ನಿಟ್ಟಿನಲ್ಲಿ ಶಿಕ್ಷಕವೃಂದ ಹಾಗೂ ಪೋಷಕ ವರ್ಗ ಶ್ರಮಿಸಬೇಕು ಎಂದು ತಿಳಿಸಿದರು. ಮನೆಯಲ್ಲಿ ಪಾಲಕರು ಟಿವಿ ಹಾಗೂ ಮೊಬೈಲ್ಗಳಿಂದ ಹೊರಬಂದು ಮಕ್ಕಳ ಕಲಿಕೆಗೆ ಉತ್ತಮ ವಾತಾವರಣ ನಿರ್ಮಿಸಿಕೊಡಬೇಕು. ಗ್ಲೋಬಲ್ ಎಜುಕೇಷನಲ್ ಸ್ಕೂಲ್ನಲ್ಲಿ ಕಲಿಕೆಗೆ ಉತ್ತಮ ವಾತಾವರಣ ಹೊಂದಿದೆ. ಒಂದು ಶಾಲೆಯನ್ನು ಆರಂಭಿಸುವುದು ಬಹಳ ಸುಲಭ, ಆದರೆ ಅದನ್ನು ಅಚ್ಚುಕಟ್ಟಾಗಿ ಉತ್ತಮ ಶಿಕ್ಷಣದೊಂದಿಗೆ ಸಂಸ್ಕೃತಿಯನ್ನು ಕಲಿಸುತ್ತಾ ವಿದ್ಯಾರ್ಥಿಗಳ ಭವಿಷ್ಯವನ್ನು ತಿಲಾಂಜಲಿ ರೂಪಿಸುವುದರಲ್ಲಿ ಹೆಜ್ಜೆಯನ್ನು ಇಡುತ್ತಾ ಶಾಲೆಗೆ ನಡೆಸುತ್ತಿರುವ ಪಿಎನ್ ನಾಗೇಶ್ ಶ್ರಮ ಬಹಳಷ್ಟು ಇದ್ದು, ಮುಂದಿನ ದಿನಗಳಲ್ಲಿ ಭಗವಂತ ಅವರಿಗೆ ಮತ್ತು ಶಾಲೆಗೆ ಉತ್ತಮ ಭವಿಷ್ಯ ಸಿಗಲಿ. ಆ ದೇವರ ಕೃಪೆಯೊಂದಿಗೆ ಪೋಷಕರು ಅವರ ಜೊತೆಗಿದ್ದು ಈ ಶಿಕ್ಷಣ ಸಂಸ್ಥೆ ಉತ್ಯುನ್ನತ ಶಿಖರಕ್ಕೆ ಏರಲಿ ಎಂಬ ಆಶಾಭಾವನೆಯನ್ನು ವ್ಯಕ್ತಪಡಿಸುತ್ತೇನೆ ಎಂದರು. ಈ ಕಾರ್ಯಕ್ರಮದಲ್ಲಿ ಮಕ್ಕಳು ಹಲವಾರು ನೃತ್ಯಗಳ ಮೂಲಕ ಪೋಷಕರಿಗೆ ಉತ್ತಮ ಮನರಂಜನೆ ನೀಡಿದರು. ವಿವಿಧ ನೃತ್ಯಗಳಿಂದ ಹಾಗೂ ಅಭಿನಯ ಕಾರ್ಯಕ್ರಮಗಳನ್ನು ನೋಡಿ ಪೋಷಕರು ಹಾಗೂ ಸಾರ್ವಜನಿಕರು ಸಂತಸ ವ್ಯಕ್ತಪಡಿಸಿದರು. ಈ ಸಂದರ್ಭದಲ್ಲಿ ಶಾಲೆಯ ಮುಖ್ಯಸ್ಥರಾದ ಪಿಎನ್ ನಾಗೇಶ್, ಕಾರ್ಯದರ್ಶಿಗಳು ರೇಖಾ ಎನ್, ಮುಖ್ಯ ಅತಿಥಿಗಳು ಶ್ರೀ ಆರ್ ಚೌಡರೆಡ್ಡಿ, ನಿವೃತ್ತ ಪ್ರೌಢಶಾಲಾ ಮುಖ್ಯ ಉಪಾಧ್ಯಾಯರು ಮತ್ತು ಬರಹಗಾರರು. ಶ್ರೀ ಜಿಎಂ ಗಂಗಪ್ಪ, ಉಪನ್ಯಾಸಕರು, ಡಿಎಡ್, ಕೋಲಾರ. ಶ್ರೀಮತಿ ಮಂಜುಳಾ ವೆಂಕಟೇಶ್, ನಿವೃತ್ತ ಅಂಚೆ ಇಲಾಖೆ ಅಧಿಕಾರಿ, ಕೋಲಾರ. ಶ್ರೀ ರಾಧಾಕೃಷ್ಣ ವಿ, ಸಿಆರ್ಪಿ, ಬಿಇಒ ಕಚೇರಿ, ಶ್ರೀನಿವಾಸಪುರ. ಜಿಕೆ ನಾರಾಯಣಸ್ವಾಮಿ, ಪ್ರಾಂಶುಪಾಲರು, ಸರ್ಕಾರಿ ಬಾಲಕಿಯರ ಪದವಿ ಪೂರ್ವ ಕಾಲೇಜು, ಶ್ರೀನಿವಾಸಪುರ. ಮುಖ್ಯ ಶಿಕ್ಷಕರಾದ ರಾಜಾರೆಡ್ಡಿ ಹಾಗೂ ಶಾಲೆಯ ಸಿಬ್ಬಂದಿ ವರ್ಗ, ಮಕ್ಕಳು, ಪೋಷಕರು, ಸಾರ್ವಜನಿಕರು ಹಾಜರಿದ್ದರು.
I am requesting to all the children. I am calling out of the name, so only you focus down. Thank you, ma'am, for joining us. Second place goes to Roshni. Congratulations, Roshni. Moksha, LKG Moksha. In running race. In frog race, second place goes to
చాలా పెద్ద కథ సామి. రక్తంతో సంద్రమే ఎరుపెక్కిన కథ. పడి పడి లేచే సముద్రం మీద పడకుండా నిలబడిన వాడి కథ మా దేవర కథ. భయం పోవాలంటే దేవుడి కథ వినాలా, భయం అంటే ఏంటో తెలియాలంటే దేవర కథ వినాలా.
ಗ್ಲೋಬಲ್ ಎಜುಕೇಷನಲ್ ಶಾಲೆ ಇದೆಯಲ್ಲ, ಈ ಶಾಲೆಯ ಅಧ್ಯಕ್ಷರಾಗಿರ್ತಕ್ಕಂಥ ಶ್ರೀ ನಾಗೇಶ್ ಅವರು, ಅವರು ಕೃಷಿಕ ಕುಟುಂಬದಿಂದ ಬಂದಿರತಕ್ಕಂಥವರು. ಚಿಕ್ಕಂದಿನಿಂದ ಕೂಡ ಸೈನಿಕನ ಶಿಸ್ತನ್ನ ಮತ್ತು ರೈತನ ಸಂಗೋಪನಾ ಮನೋಭಾವವನ್ನು ಮೈಗೂಡಿಸಿಕೊಂಡು ಬೆಳೆದಿರ್ತಕ್ಕಂಥವ್ರು. ನಿಮಗೆ ಗೊತ್ತಿದೆ, ಜೀವನದಲ್ಲಿ ಮನುಷ್ಯನಿಗೆ ಶಿಸ್ತಿರಬೇಕು ಮತ್ತು ಸಂಗೋಪನಾ ಅಂದರೆ, ಸಂಗೋಪನೆ ಅಂದರೆ ಬೆಳೆಸ್ತಕ್ಕಂಥದ್ದು ಅಂತ. ರೈತ ಏನು ಮಾಡ್ತಾನೆ? ಬಹಳ ಗಮನ ಕೊಟ್ಟು ಎಲ್ಲವನ್ನೂ ಕೂಡ ಬೆಳೆಸ್ತಾನೆ. ಅವನಲ್ಲಿ ಒಂದು ಹಸು ಇದ್ದರೆ, ಒಂದು ಎಮ್ಮೆ ಇದ್ದರೆ, ಒಂದು ಕುರಿ ಇದ್ದರೆ ಅದನ್ನು ಸಂಗೋಪನೆ ಮಾಡಿ ಹೆಚ್ಚು ಸಂಖ್ಯೆಯಲ್ಲಿ ಅದನ್ನು ಹೆಚ್ಚು ಸಂಖ್ಯೆ ಬರೋ ಹಾಗೆ ಮಾಡ್ತಾರೆ. ನಾಗೇಶ್ ಅವ್ರ ಬಗ್ಗೆ ನಾನು ಒಂದು ಮಾತನ್ನು ಹೇಳೋದಕ್ಕೆ ಇಷ್ಟಪಡ್ತೇನೆ. ಅವರು ತೋಟ ಮಾಡಿದ್ದಾರೆ. ಶ್ರೀನಿವಾಸಪುರ ಪಂಚಮಾಕಮಳಿ ಪಕ್ಕದಲ್ಲಿ ಅವ್ರ ತೋಟ ಇದೆ. ಅಲ್ಲಿ ಬಂದಾಗ ಅವರು ಒಂದೊಂದು ಗಿಡಕ್ಕೂ ಗಮನ ಕೊಡ್ತಾರೆ. ಯಾವ ಗಿಡ ಏನಾಗಿದೆ, ಈ ಗಿಡ ಜಿಂಕೆ ಮೇಲೆ ಆಗ್ಬಿಟ್ಟಿದೆ, ಈ ಗಿಡ ಇಲ್ಲೆಲ್ಲೋ ನಾಯಿ ತೋರ್ಬಿಟ್ಟು ಬೇಲಿನ ಇದಕ್ಕೆ ಹೊರಟೋಗ್ಬಿಟ್ಟಿದೆ, ಎಲ್ಲವನ್ನು ಏನನ್ನೂ ಅವರು ಬಿಡೋದಿಲ್ಲ. ಅಂದರೆ ಅವರ ಈ ಅಲ್ಲಿನ ಆ ಗುಣ ಈ ಶಾಲೆ ಬೆಳೆಯೋದಕ್ಕೆ ಕಾರಣ ಆಗಿದೆ ಅಂತ ನಾನು ಅಂದ್ಕೊಂಡಿದ್ದೇನೆ. ನಿಮ್ಮ ಮಕ್ಕಳನ್ನ ಆ ಗಿಡಗಳ ಥರ ಯಾವ ರೀತಿ ಅವರು ಆ ಗಿಡಗಳನ್ನು ನೋಡಿ ಅವುಗಳ ಅಭಿವೃದ್ಧಿಗೆ ಪ್ರತಿದಿನ ಬಂದು ನೋಡಿ ಅವರಿಗೆ ಅಗತ್ಯವಾದಂಥ ಎಲ್ಲ ಮುಂಜಾಗ್ರತಾ ಕ್ರಮಗಳನ್ನು ಕೈಗೊಳ್ತಾರಲ್ಲ, ಅದೇ ರೀತಿ ನಿಮ್ಮ ಮಕ್ಕಳ ಶೈಕ್ಷಣಿಕ ಅಭಿವೃದ್ಧಿಗೆ ಅವರು ಸತತವಾಗಿ ದುಡಿತಾ ಇದ್ದಾರೆ. ಅದು ಹೆಮ್ಮೆಯ ಸಂಗತಿ ಕೂಡ ಆಗಿದೆ. ಅದಕ್ಕೆ ತಾವೆಲ್ಲರೂ ಕೂಡ ಒಂದು ಚಪ್ಪಾಳೆ ಕೊಡಬೇಕು ಅಂತ ನಮ್ಮ ಅಧ್ಯಕ್ಷರಿಗೆ. ಈಗ ಒಂದು ಹೆಚ್ಚು ಮಾತಾಡೋದಕ್ಕೆ ಹೋಗೋದಿಲ್ಲ. ವಿದ್ಯಾರ್ಥಿಗಳು ಸ್ವಲ್ಪ ಗಮನ ಕೊಟ್ಟು ಈ ಕಡೆ ಕೇಳಬೇಕು. ಈಗ ನನ್ಗೆ ಗೊತ್ತಾಗಿದೆ, ನೈನ್ತ್ ಹುಡುಗರು ಇಲ್ಲಿದ್ದೀರಿ, ಅಂದರೆ LKG to ninth. ಈಗ ಶೈಕ್ಷಣಿಕ ವ್ಯವಸ್ಥೆಯಲ್ಲಿ ಬದಲಾವಣೆಗಳು ಬಂದಿದ್ದಾವೆ. ಏನು ಆ ಬದಲಾವಣೆ ಅಂತಂದರೆ, ಮೊದಲು ಮೌಲ್ಯಮಾಪನದಲ್ಲಿ ಬದಲಾವಣೆ ಬಂದಿದೆ. ಅಂದರೆ 5 ಮತ್ತು 8ನೇ ತರಗತಿಯಲ್ಲಿ ಅನುತ್ತೀರ್ಣಗೊಳಿಸಲು ಅವಕಾಶ ಮಾಡಿಕೊಡಲಾಗಿದೆ. ಇದನ್ನು ಪೋಷಕರು ಗಮನಿಸಬೇಕು, ವಿದ್ಯಾರ್ಥಿಗಳು ಗಮನಿಸಬೇಕು. ಈ ಹಿಂದೆ ನೈನ್ತ್ವರೆಗೂ ಫೇಲ್ ಮಾಡಬಾರ್ದು ಅಂತಕ್ಕಂಥ ಒಂದು ಆದೇಶ ಇತ್ತು. ಮಕ್ಕಳನ್ನು ಫೇಲ್ ಮಾಡ್ತಾ ಇರಲಿಲ್ಲ. ಆದರೆ ಈಗ ಶಿಕ್ಷಣ ಇಲಾಖೆ ಒಂದು ಹೊಸ ಆದೇಶವನ್ನು ಕೊಟ್ಟಿದೆ. ಅದೇನು ಅಂದರೆ, 5 ಮತ್ತು 8ನೇ ತರಗತಿಯಲ್ಲಿ ಮಕ್ಕಳನ್ನ ಫೇಲ್ ಮಾಡ್ಬೋದು ಅಗತ್ಯ ಅನಿಸಿದ್ರೆ ಅಂತ.
ಇದು ಪೋಷಕರಿಗೆ ಮತ್ತು ವಿದ್ಯಾರ್ಥಿಗಳಿಗೆ ಎಚ್ಚರಿಕೆಯ ಗಂಟೆ ಅಂತ ತಿಳ್ಕೋಬೇಕಾಗ್ತದೆ. ಆಮೇಲೆ CCTV ಕಣ್ಗಾವಲಿನಲ್ಲಿ ಪರೀಕ್ಷೆಗಳನ್ನು ನಡೆಸ್ತಕ್ಕಂಥದ್ದು. ಈ SSLC ಪರೀಕ್ಷೆ ಮತ್ತು PUC ಪರೀಕ್ಷೆಯನ್ನ CCTV ಕಣ್ಗಾವಲಿನಲ್ಲಿ ನಡೆಸಲಾಗ್ತಾ ಇದೆ. ಈ ನಾಳೆಯಿಂದನೇ ಮೋಸ್ಟ್ಲಿ PUC ಪರೀಕ್ಷೆ ಶುರುವಾಗ್ತಾ ಇದೆ. ಅದರಲ್ಲೂ ಕೂಡ CCTVಯನ್ನು ಬಳಕೆ ಮಾಡ್ತಾ ಇದ್ದಾರೆ. ಲಾಸ್ಟ್ ಇಯರು PUC ಇರಲಿಲ್ಲ, ಈ ಸಲ PUC ಇಟ್ಟಿದ್ದಾರೆ. SSLC last year ಇತ್ತು CCTV. ಮತ್ತೆ ಈ ಸಲ ಇನ್ನಷ್ಟು ಕಠಿಣವಾಗಿ ಆ CCTV ಬಳಸ್ತಾ ಇದ್ದಾರೆ. ಅಂದರೆ ಪರೀಕ್ಷೆಯಲ್ಲಿ ಯಾವುದೇ ಅವ್ಯವಹಾರ ನಡಿಬಾರದು ಅನ್ನೋ ದೃಷ್ಟಿಯಿಂದ. ಅದು ತಪ್ಪು ಅಂತ ನಾವು ಹೇಳೋದಕ್ಕೆ ಆಗೋದಿಲ್ಲ. ಅಂದರೆ ನಾವು ಅದಕ್ಕೆ ಪೂರಕವಾಗಿ ಮಕ್ಕಳನ್ನು ಅಣಿಗೊಳಿಸಬೇಕಾಗ್ತದೆ. ಅದರಲ್ಲಿ ಶಿಕ್ಷಕರ ಪಾತ್ರನೂ ಇದೆ ಮತ್ತು ನಮ್ಮ ಪೋಷಕರ ಪಾತ್ರನೂ ಇದೆ ಅಂತ. ಆಮೇಲೆ ಇನ್ನೊಂದು ವಿಶೇಷ ನಿಮ್ಗೆ ಗೊತ್ತಿರಬೇಕು, ಕೃಪಾಂಕ ನೀಡುವ ಪದ್ಧತಿಗೆ ಮಂಗಳ ಹಾಡಲಾಗಿದೆ. ಕೃಪಾಂಕ ಇಲ್ಲ. ಈ ಹಿಂದೆ ಏನ್ ಮಾಡ್ತಾ ಇದ್ರು, 10th standard ಅಲ್ಲಿ ಒಂದು ಸ್ವಲ್ಪ ಕಡಿಮೆ ಬಂದ್ರೆ, ಈಗ 30 ಬಂದ್ರು ಪಾಸು, 30 ಬಂದ್ರೆ ಒಂದು 28 ಬಂದಿರ್ತಾನೆ ಒಂದು ಎರಡು ಸಬ್ಜೆಕ್ಟ್ ಅಲ್ಲಿ. ಆವಾಗ ಅವನಿಗೆ ಕೃಪಾಂಕ ಕೊಟ್ಟು ಒಂದು 2 mark, 4 mark, 5 mark. Last year 17% ಕೃಪಾಂಕ ಕೊಟ್ಟು ಪಾಸ್ ಮಾಡಿದ್ದಾರೆ. ತುಂಬಾ ಕಡಿಮೆ ರಿಸಲ್ಟ್ ಬಂತು ಅಂತ. ಮತ್ತೆ ಅದು ವಿವಾದಕ್ಕೆ ಕಾರಣ ಆಗಿ ಮುಖ್ಯಮಂತ್ರಿಗಳು ಈ ವರ್ಷದಿಂದ ಕೃಪಾಂಕ ಕೊಡಬಾರದು, 10ನೇ ಕ್ಲಾಸಲ್ಲಿ ಕೃಪಾಂಕ ಅನ್ನೋದೇ ಬೇಡ ಅಂತ ಹೇಳ್ಬಿಟ್ಟಿದ್ದಾರೆ. ಇನ್ನು ಮುಂದೆ ನಿಮಗೆ ಕೃಪಾಂಕ ಅನ್ನೋದು ಇರೋದಿಲ್ಲ. ನೀವು ಕಷ್ಟಪಟ್ಟು ಓದಿದ್ರೆ ಮಾತ್ರನೇ ನೀವು ಪಾಸ್ ಆಗೋದಕ್ಕೆ ಸಾಧ್ಯ ಆಗ್ತದೆ. ಅದರಿಂದಾಗಿ ನೀವು ಯಾವುದೇ ಕಾರಣಕ್ಕೂ ಸಮಯವನ್ನ ವ್ಯರ್ಥ ಮಾಡಬಾರದು, ಓದಬೇಕು. ಅಂದ್ರೆ ನೀವು ಮೊಬೈಲ್ ಅನ್ನು ಬಿಟ್ಟು ಪುಸ್ತಕ ಹಿಡಿಬೇಕಾಗ್ತದೆ. ಇಷ್ಟು ದಿನ ನೀವು ಮೊಬೈಲಲ್ಲಿ ಆಟ ಆಡ್ತಾ ಇದ್ರಲ್ಲ, ಅದಕ್ಕೆ ಫುಲ್ ಸ್ಟಾಪ್ ಹಾಕ್ಬೇಕಾಗ್ತದೆ. ಮತ್ತು ಹೆಚ್ಚು ಓದನ್ನ ನೀವು ಮೈಗೂಡಿಸ್ಕೊಳ್ಬೇಕಾಗ್ತದೆ. ಇನ್ನೊಂದು, ನಾನು ಕೂಡ ಒಂದು ಶಾಲೆಯಲ್ಲಿ ಹೆಡ್ ಮಾಸ್ಟರ್ ಆಗಿದ್ದೆ. ಆ ಶಾಲೆ ನಮ್ಮ ಜಿಲ್ಲೆಯಲ್ಲೇ ಗ್ರಾಮೀಣ ಪ್ರದೇಶದಲ್ಲಿ ದೊಡ್ಡ ಶಾಲೆ ಅದು. 3500 ಮಕ್ಕಳಿದ್ರು ಅಲ್ಲಿ. ಅಂತ ಒಂದು ಶಾಲೆಯಲ್ಲಿ ಪೋಷಕರು ಬಂದು ಒಂದು ಆತಂಕ ತೋಡ್ಕೊಳ್ತಾ ಇದ್ರು. ಏನಂತಂದ್ರೆ, ಏನ್ ಸರ್ ಮಾಡೋದು, ನಮ್ಮ ಮಗು ಮೊಬೈಲನ್ನ ತುಂಬಾ ಹಿಡ್ಕೊಂಡ್ಬಿಟ್ಟಿದೆ, ಅದು ಬಿಡಿಸೋದಕ್ಕಾಗ್ತಾ ಇಲ್ಲ ಹಾಗೆ ಅಂತ. ಈ ಸಂದರ್ಭದಲ್ಲಿ ಪೋಷಕರು ಗಮನ ಕೊಡ್ಬೇಕು. ಈ ಕಡೆ ಒಂದು ಸಣ್ಣ ಕತೆ ಇದೆ, ಆ ಕತೆ ನಿಮ್ಗೆ ಹೇಳೋದಕ್ಕೆ ಇಷ್ಟಪಡ್ತೀನಿ. ಒಬ್ಬ ರಾಜ ಇದ್ದ, ಅವನ ಹೆಸರು ಮಾಲಿನಿಕ ಅಂತ. ಅವನು ಒಂದ್ಸಲಿ ಬೇಟೆಗೆ ಹೋಗ್ತಾನೆ.
ಬೇಟೆಗೆ ಹೋಗ್ತಾನೆ. ಅದೇ ಕಾಡಲ್ಲಿ ಒಂದು ಕಡೆ ಒಂದು ಹೊಳೆ ಹರಿತಾ ಇರ್ತದೆ. ಅಲ್ಲಿ ವಸಿಷ್ಠರ ಪುತ್ರ ಮಗ ಶಕ್ತಿ ಅನ್ನೋ ಒಬ್ಬ ಋಷಿ ಇರ್ತಾನೆ. ಅವನು ಆ ಹೊಳೆಯಲ್ಲಿ ಸ್ನಾನ ಮಾಡಿ ಆಗ್ತಾನೆ, ಆಚೆಗೆ ಬರ್ತಾನೆ. ಈ ಮಾಲಿನಿಕ ಅವನು ಕೂಡ ಏನು ಬೇಟೆ ಆಡಿ ಬಹಳ ಸುಸ್ತಾಗ್ಬಿಟ್ಟಿರ್ತಾನೆ, ಬಾಯಾರಿಕೆ ಆಗ್ಬಿಟ್ಟಿರುತ್ತೆ. ನೀರು ಕುಡಿಬೇಕು ಅಂತ ಬಹಳ ಆತುರದಿಂದ ಆತುರದಿಂದ ಬರ್ತಾ ಇರ್ತಾನೆ. ಬರ್ತಾ ಇರ್ಬೇಕಾದ್ರೆ ಅಲ್ಲಿ ಒಂದು ಇಕ್ಕಟ್ಟಾದ ಜಾಗ ಇರ್ತದೆ. ಈಗ ಶಕ್ತಿನೂ ಅದೇ ದಾರಿಯಲ್ಲಿ ಆ ಕಡೆಗೆ ಹೋಗ್ಬೇಕು, ರಾಜ ಆ ಕಡೆಯಿಂದ ಈ ಕಡೆಗೆ ಬರಬೇಕು. ಅವನಿಗೆ ಬಹಳ ದಾಹ ಆಗಿದೆ. ಆಗ ಅವನು ಅಲ್ಲಿಂದ ಕೂಗಿ ಹೇಳ್ತಾನೆ, ರಾಜ, ನೋಡಿ ಋಷಿಗಳೇ, ನೀವು ಸ್ವಲ್ಪ ತಡೀರಿ, ನನಗೆ ಬಹಳ ಬಾಯಾರಿಕೆ ಆಗ್ಬಿಟ್ಟಿದೆ, ತಡ್ಕೊಳಕ್ಕಾಗ್ತಾ ಇಲ್ಲ, ನಾನು ಆ ದಾರಿಯಲ್ಲಿ ಮುಂದೆ ಸ್ವಲ್ಪ ಬಂದ್ಬಿಡ್ತೀನಿ, ಆಮೇಲೆ ನೀವು ಬನ್ನಿ ಅಂತ. ಅಂದ್ರೆ ಒಬ್ಬರು ಮಾತ್ರ ಅಲ್ಲಿ ಹೋಗೋದಕ್ಕೆ ಇಕ್ಕಟ್ಟಾದ ಜಾಗ ಇರ್ತದೆ ಅಲ್ಲಿ. ಆದರೆ ಆ ಶಕ್ತಿ ಅವನು ಕೂಡ ವಸಿಷ್ಠರ ಮಗ ಅಲ್ವಾ, ಅವನಿಗೂ ಸ್ವಲ್ಪ ಗರ್ವ ಇರ್ತದೆ, ನಮ್ಮಪ್ಪ ದೊಡ್ಡ ರಾಮನ ಗುರು ಹಾಗೆ ಹೀಗೆ ಅಂತ. ಅವನು ಒಪ್ಪೋದಿಲ್ಲ. ಅವನೇನ್ ಮಾಡ್ತಾನೆ, ಮುನ್ನುಗ್ಗಿ ಬರ್ತಾನೆ. ಮುನ್ನುಗ್ಗಿ ಬಂದಾಗ ಅವನು ರಾಜ, ಏ ನೀನು ಬರೀ ಒಬ್ಬ ಋಷಿ ಅಷ್ಟೇನೆ, ಆದರೆ ನಾನು ಈ ದೇಶದ ರಾಜ, ಹಾಗಾಗಿ ನನಗೆ ನಿನಗಿಂತ.